ಮಳೆಗಳು ದುಃಖ ಬಡಿಯಂಗಿಲ್ಲ, ದುಡಿಯಂಗಿಲ್ಲ. ದುಡ್ದು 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 ಸಾಕಾಗತ್ತ ನನಗೆ. ಇವ್ರ ಹೊಲ ನನ್ನ ಹಾಟ್ ಅನ್ಸ್ಲಿ ಇವ್ರನ್ನ. ಒಬ್ಬಕ್ಕೆ ಎಟ್ಟಂತ ದುಡಿಲಿ, ಎಟ್ಟಂತ ಮಾಡ್ಲಿ, ಸಾಕಾಗಿ ಹೋಗೈತೆ ನನಗೆ. ಬರ್ಲಿ ಅವ್ರ ಮನಿಗೆ ಇವತ್ತು ಬಾಡ್ಯಾಗಳು, ಊರು ಬಾಡ್ಯಾಗಳು. ಮನ್ಯಾಗ ಹೊಟ್ಟೆ ಇಲ್ಲ ತಿನ್ನಾಕ. ಹೋಗಿ ಈಗ ನಾನ ಮಾಡ್ಬೇಕ ಎಲ್ಲಾನು. ನಾನ ಮಾಡ್ ಮಾಡ ಅಂದ್ರೆ ಎಷ್ಟಂತ ಮಾಡ್ಲಿ? ಇವ್ರ ಹೊಲ ನನ್ನ ಹಾಟ್ ಹಂಗ್ಸ್ಲಿ ಇವ್ರನ್ನ. ಸಾಕಾಗಿ ಹೋಗೈತೆ ನನಗೆ. ಏ ಮಲ್ಯ ಬಾಡ್ಯಾ, ಹೋಗ್ಬಾ ದುಡ್ಯಾಕ ಹೋಗ್ಬಾರ ನೀನು. ಹೊಲ ನನ್ನ ಹಾಟು ಎದಕ್ ಕುಂತಿ ಹೆಂಗ್ಸೂರಂಗ್ ಮನಿ ಹಿಡ್ಕೊಂಡು? ಏನ್ ಜೋಡಾಗಿ ನನಗ ನೀನು?
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಕೊಡಬಾರದೆಂದು ನನಗ.
ಹೇಳ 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 ಬಿಡ.
ಹತ್ತನ್ ತಡಿಯು, ಹತ್ತನ್ ತಡಿ.
ಹೋಗಿ ಹೇಳ, ಹೋಗಿ ಹೇಳ, ಹೋಗಿ ಹೇಳ, ಹೋಗಿ ಹೇಳ. ಹಾ, ಎಟ್ಟದ ಯಾ ಹೊರಗಿಂದ ನಾನ ಮಾಡ್ಬೇಕು, ಮನ್ಯಾಂದ ನಾನ ಮಾಡ್ಬೇಕು, ನೀನು ಕೂಳು ಕುಚ್ಚ ಹಾಕ್ಬೇಕು. ಹೇಳ ಮ್ಯಾಗ ಹೇಳ ಹೇಳು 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 ಹೇಳ ಮ್ಯಾಗ ಹೇಳ.
ನೋಡಿಲ್ಲ, ಭಯಾಕತ್ ನಿನಗಕ್ಕೆ
ಹಾ ಹೇಳ, ನೀ ಹೇಳ, ನೀ ಹೇಳ, ನೀ ನಡಿ.
ಎಲ್ ಕುಡಿಯಾಕತ್ತಿ?
ಹಾ, ಕೆಲ್ಸಕ್ಕೆ ಹೋಗ್ ನಡಿ. ನಿನ್ನ ನೀನು ಮಾಡ್ಕೊಂಡು ಬಂದಾಗಿಂದ ಸರಿಗೆ ಹಲ್ಲು ಆಗಾಕತ್ತಾನಿ.
ಅಯ್ಯ
ನೀ ನನ್ ದುಡ್ಡು ಹಾಕಿ ಬಿಟ್ಟು ನಾನ ನಿನಗ್ ದುಡ್ಡು ಹಾಕ್ಬೇಕು? ಹಾ ನೋಡಿ, ಎಲ್ಲ ಗಂಡಸ್ರು ಹೆಂಗ್ ಹೋಗ್ತಾರ ನೋಡಿ ಹೊರಗೆ ರೊಟ್ಟಿ ಕಟ್ಟಾಡ್ಕೊಂಡ. ನಿನಗೇನ್ ದಾಡಿ ಆಗೈತಿ? ಹೋಗುವ ಹೊರಗ.
ಅಲ್ಲ, ದುಡ್ಯಾಕ್ ಹೋಗುದಲ್ಲ, ಇದ್ರ ಕಲುತ್ತೆ ಅಂದ್ರ ಮುಂದ ಸರಿಗಮಪ್ಪ ಮತ್ತ ಅಂತ ಇಂತ ಕಾರ್ಯಕ್ರಮಗಳು ಬರ್ತಾವ, ಅಲ್ಲಿ ಹೋದೆ ಅಂದ್ರ ಪಗಾರ ತೆಗಿತೀನಂತ.
ಮಾಡ್ಕೊಂಡ್ ಬಂದಿದ್ದು ನೀನ, ದುಡ್ಡು ಹಾಕುದು ನಾನ. ಇದು ಎಂತ ನ್ಯಾಯ ಇದು? ಹಾ ಹಾ ನೀನ್ ಸರಿ ಅನ್ಸುತ್ತೆ? ನೀನ ಹೇಳ, ಗಂಡ ಮಗ ಹೌದಲ್ಲ ನೀ? ಗಂಡಸ್ ಹೌದಲ್ಲ
ಅಲ್ಲ, ಗಂಡ್ಸಲ್ಲ ಮತ್ ಯಾರ ಇವನ? ಅಲ್ಲ, ನಾಲ್ಕ್ ಮಕ್ಕಳು ಹೊಡ್ದಾನಿ, ರಾತ್ರಿ ಎಲ್ಲ ನಿದ್ದೆ ಕೆಟ್ಟ ಹೊಡ್ದಾನ ಅವ್ರನು.
ನೀನ? ನೀ ಮೂರ್ ಮಕ್ಕಳು ನಡ್ದಿ. ಥೂ, ನಿನ್ ಜನ್ಮಕ್ ಬೆಂಕಿ ಹತ್ಲಿ. ನೀ ಗಂಡಸಾರ ಗಂಡಸ ನೀನ.
ಹಾ, ಮತ್ತ
ನಿನ್ ನಿನ್ ಹಟ್ಕೊಂಡ ನನಗೆ ಏನ್ ಆಗ್ಬೇಕನ್ನೋದು ಆಗಿ ಹೋಗ್ಬಿಟ್ಟತಿ.
ಹಾ, ನಾ ದುಡ್ಡು ತಂದೆ ಹಾಕ್ದಲ್ಲ, ನೀ ತಿನ್ನಾಕತ್ತಿ.
ಹಾ, ಏನು ಹಾಕಾಕತ್ತಿ? ಏನು ಏನ್ ಹಾಕತ್ತಿ ನೀನು? ಏನು?
ಎಲ್ಲ ಅಯ್ಯ ಮೈಮುಟ್ಟ ಬರಾಕತ್ತಿ ನೋಡ.
ಹಾ, ಯಾಕ?
ಹಾ, ಬರ್ತೈತ್ ನಮ್ಗೊಂದ್ ಟೈಮ್.
ಹಾ, ಏನ್ ಬರ್ತದ ಹೋಗ ನೋಡೇನ ಬರಾಕತ್ತತಿ.
ಬಂದು ಹೊಡ್ಯಾಕತ್ತಾಳ ಹಂಗ ಮೈಮುಟ ಕೈಮುಟ್ಟ.
ಹಾ, ಇಲ್ಲ ನಿನ್ನ ನಿನ್ನ ಮತ್ತ ನೋಡಿ ಮತ್ತ ನಿನ್ನ ನಿನ್ನ ಮತ್ತ ನಿನ್ನ
ಏನ ಏ ಏನ ಮತ್ತೆ ನೋಡ, ತೆಲಿಯಾಗ ಕೂದಲು ಹಾರಂಗ್ ಬಡಿತೀನಿ, ಮತ್ತೆ ತಲೆ ಕೆಟ್ಟ ಅಂದ್ರ.
ಹಾ, ನಿನ್ನ ಬಿಡ್ತಾನಂತ ಮಾಡಿ ನಿನ್ನ ನೋಡ್ ಮತ್ತ ನಿನ್ನ ಈಗ ಮತ್ತ.
ಹಾ, ಮುಟ್ಟಿ ಸಲ ಏನ ಹೆಣನ ಕೆಡುತ್ತೆ ನಿಂದ.
ಏನಂದಿ? ನನ್ಗ ಏನ ಕೆಡ್ತಾನಂತಿ?
ಏ, ನಂದು ಹೆಣ ಕೆಡುತ್ತೆ ನಂದೆ ನಾನ.
ಮತ್ ಯಾರಿಗನ್ನತೀನಿ?
ನೀನು ಮುಟ್ಟಿನ ಅಂದ್ರೆ ನೀ ನನ್ನ ಹೆಣ ಕೆಡುತ್ತೆ ನಂದೆ ನಾನ.
ಹಾ, ಅಟ್ಟಿ ಹೆದರ್ಕಿರ್ಲಿ.
ಹಾ,
ಹಾ, ನೋಡ್ಬೇಕಾರ ನಿನ್ ನನ್ನ ನನ್ನ ಬಾಯ್ಕೆ ಇನ್ನು ಮಾತಾಡಿದೆ ಅಂದ್ರ ನಿನ್ನ ನಿನ್ನ ಬಿಟ್ಟೇ ಇಲ್ಲ ನಿನ್ನ.
ಅದಕ್ಕ ಮನ್ಯಾಗಿನ ಮನ್ಯಾಗಿನ ಮಾಡ್ಕೋಬ್ಯಾಡ್ರಿಪ್ಪ ಅನ್ನೋದು.
ಹಾ,
ಮನ್ಯಾಗಿಂದ ತಗೊಂಡ್ ಬಂದ ಪಿಡ ಹಾಕೊಂಡ್ ಹೇಳ್ತಾನಂತ.
ಏನಂದಿ?
ಆ ಮನ್ಯಾಗಿಂದ ಮದ್ವಿ ಮಾಡ್ಕೋಬೇಕಪ್ಪ ಅಂತ ಅಂದೆ.
ಏನಂದೇನ? ಹಾ ಹಾ, ನೋಡು ಮತ್ತ ನಿನ್ನ ಮತ್ತ ನಿನ್ನ ನಿನ್ನ ತೆಲಿಗೆ ತೆಲಿಗೆ ತಬ್ಬಾಕ್ತಾನ ಮತ್ತೆ ನಿನಗೆ ನೋಡು.
ಹಾ, ಹ್ಮ್, ಬರ್ಲಿ. ಅದಪ್ಪ ಹಾಪ್ ಸುಳಿ ಮಗ ನಿಮ್ಮಪ್ಪ ನನ್ನ ಕಟ್ಟಿಕಾರ ಹೋದ.
ಹಾ,
ಏನ
ಅವ್ರಿಗೆ ಯಾಕೆ ಮಾತಾಡತಿ?
ಅವ್ರಿಗೆ ಯಾಕೆ ಮಾತಾಡಕತ್ತಿ ಅಂದ್ರೆ ನೀ ಯಾಕೆ ನನ್ನ ಮೇಲೆ ಎಗರ್ಕೊಂಡು ಮಾತಾಡಕತ್ತಿ?
ಹಾ, ನೀ ಚಲೋ ಇದ್ರ ನಾ ಯಾಕೆ ಮಾತಾಡ್ಲಿ ನಿನಗ?
ಏನ?
ಹಾ, ನಾ ಯಾಕೆ ಮಾತಾಡ್ಲಿ?
ಹಾ, ನೀ ಚಲೋ ಇದ್ರ ನಾ ಚಲೋ ಇದ್ದಲ್ಲೇ ನೀ ಸ- ಇಲ್ಲಿ ಬಾಯ ಮಾಡಾಕತ್ತಿ.
ಹಾ ಹಾ ದುಡಿಯಾಕ ಹೋಗು, ಗಂಡಸಾಗಿ ದುಡ್ಯಾಕ ಹೋಗ, ದುಡ್ಯಾಕ ಹೋಗು.
ಒಂದ್ ಚಟ ಮಾಡುದಿಲ್ಲ ಅಂತೇಳಿ ನಾ ಚಲೋ ಅದೇನಿ. ಏನ ನಿನ್ನ ಕುಡಕ ನಿನ್ನ ಕುಡಕ್ ಗಂಡ ಸಿಗ್ಬೇಕಿತ್ತ.
ನಿನಗ ಎಲ್ಲ ಕೂಡ್ ಆ ಕುಡುಕ ಗಂಡ ಚಲೋ ಇದ್ದು ಬಾಡ್ಯ, ನೀ ಆ ಕುಡ್ ಕುಡ್ದ ಅವು ಹೊರಕರ ಹೊಕ್ಕಿದ್ದ. ನೀ ಚಲೋ ಇದ್ದು ದುಡಿವಲ್ಲ, ಇಲ್ಲ ನಿನ್ಗೇನ್ ಹಟ್ರ.
ಹ್ಮ್ ಸಾಕ್ ಹೋಗಿ ನಾ ಏನ್ರ ತಿನ್ನಾಕಿದ್ರ ಹಾಕಿ ಕೊಡ ಪಟ್ಟ.
ಹಾ ಹ್ಮ್ ಮಾಡ್ತಾನೆ ಬಾ, ನಿನಗ ಮಾಡಿ ಹಾಕ್ತಾನ, ಅದ ಕಡಿಮೆ ಆಗೈತಿ ನಿನಗ.
ಹಾ ಹೆಲ್ಮೆಟ್ ಇಡೋದನ್ನ ಗಾಡಿ ಮೇಲೆ ಹಾಕೊಂಡ್ ಹೋಗೋದದ ಇಡೋದನ್ನ.
ಹಾ ನಾನು ಕೈಯಾಗ ಕೈಯಾಗ ಹಿಡ್ಕೊಂಡ ತಗೋ, ನಾ ನಿನ್ ತಲೆ ಮ್ಯಾಗ ಇಟ್ಟಿಲ್ಲ.
ಹುಡುಗರು ಎಲ್ಲಿಗವ?
ಹೋಗ್ಯಾರ ನೋಡ ಅವರು ನಿನ್ನಂಗ ಅಡ್ಯಾಡಕ ಪಾಲ್ತು. ಹಾ
ಆ ಸೊಳೆ ಮಕ್ಳು ಅವಕ್ಕೂ ಕೆಲಸ ಇಲ್ಲ, ಸಾಲಿಲ್ಲ, ಮೂಲಿಲ್ಲ.
ಮತ್ತ ಅಪ್ಪನಂಗ ಮಕ್ಕಳು.
ನಿನಗೆ ಹೇಳ ಕಳ್ಸಾಕ ಏನಾಕೈತಿ?
ಹಾ ನಿನಗ ಹೇಳಾಕ ನಿನಗ ನಿನಗ ಹೇಳಾಕ ಏನ್ ದಾಡಿ ಆಗೈತಿ?
ಆ ಅಪ್ಪನ ಅಂತ ಮಕ್ಳು ಅಂದ್ರ ತಿನ್ನಾಕ ಏನ್ರ ಇದ್ರ ಮಾಡಿ ಹಾಕೋಗ್ ಒಂದಿಟ್ಟು ಹೊಟ್ಟೆ ಹಸತಿ.
ನಿನಗೇನ್ ಹಾಕೋದು? ಹೋಗ ತಿಂದು ಹೋಗಿ ಇದನ್ನ ತಗೋ, ತಿನ್ನ ತಿಂದ ಹೋಗ, ಎದ್ದು ಹೋಗ. ಎದಕ್ ಕುಂತಿ ನಾನು ಮುಂದೆ ಕುಂದ್ರಬೇಡ, ಎದ್ದು ನಡಿ.
ಇನ್ನೊಂದ್ ಹತ್ತು ನಿಮಿಷ ಬಿಟ್ಟು ಬರ್ತೇನೆ, ತಿನ್ನಾಕ ಹಾಕೊಡು.
ಹಾ ಹಾ ಹಾಕ್ತಾನ ಬಾ, ಹಾಕ್ತಾನ, ಮಾಡ್ತಾನ ನಿನಗ, ಮಾಡಿ ಇಡ್ತಾನೆ, ತಿನ್ವಂತೇನಿ. ಹಾ ನಡಿ ನಡಿ, ಏನ್ ನೋಡ್ತಿ? ತಿಂದು ತಂದ ಹಂದಿ ಆಗ್ಯಾನ. ನಡಿ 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 ಅಲ್ಲ ನಾನು.
ನಾ ಯಾವಾಗ ಈಕಿನ ಮಾಡ್ಕೊಂಡೆ ಮಾಡ್ಕೊಂಡೆ ಗಂಟ್ಲು ಅನ್ನೋದು ಹಾರಗಡದ್ ಹೋಗೈತ್ ನಂದ. ಕೂಡ ಒದ್ರಾಡಿ ಒದ್ರಾಡಿ ಗಂಟ್ಲನ್ ಉಳಿವಲ್ತಂದ. ಹಾಡ್ ಹಾಡ್ಕೋತ ಇದ್ದಿದ್ದೆ ಆದ್ರ ನನ್ನ ಧ್ವನಿ ರೇಟ್ ಚಲೋ ಇರ್ತಿತ್ತ. ಏನ್ ಮಾಡುದು ಮರ, ಕೆಲಸ ಇಲ್ಲ ಬಗಿಸಿಲ್ಲ, ಕೆಲ್ಸ ಕಳಾಕ್ ಹೋದ್ರ ಯಾರು ಕೆಲ್ಸಾನ ಕೊಡವಲ್ರಿ. ಏನ್ ಮಾಡ್ಬೇಕಾದ್ರ ತಲಿನ ಓಡಾಕತ್ತಿಲ್ಲ ನಮ್ದು. ಏನ್ ಮಾಡ್ಬೇಕ, ಏನ್ ಮಾಡುದು ಮರ? ಸುಣ್ಣ ಸುಣ್ಣ ತಂಬಾಕೈತೇನ್ ಇಲ್ರಿ? ಕೊಡು ಮರ, ಹಂಗ್ಯಾಕ್ ಮಾಡ್ತೀರ ಒಂದ್ ಸ್ವಲ್ಪ. ಸರ ಸುಣ್ಣ ತಂಬಾಕು ತಿನ್ನುದಿಲ್ರಿ?
ನಿಮ್ಮಪ್ಪ ಕೆಲ್ಸಕತ್ತಿ ಹೋಗುಲೇನ್ಲೇ?
ಹೋಗುದಿಲ್ಲಪ್ಪ, ನಮ್ಮ ಅಪ್ಪ ಮಬ್ಬರ್ಸ್ ಮಗ ಇದ್ದಂಗ ಅದಾನ.
ಹಾ.
ನಮ್ಮ ಅವ್ವನ ಸಾಕೋದು ಒಟ್ಟು, ದುಡ್ಯಾಕ ಹೋಗುದಿಲ್ಲ, ದುಡ್ಡು ಕೊಡಿಸುದಿಲ್ಲ.
ಹಾ, ಯಾವಾಗ ನೋಡಿದ್ರು ಫಾಲ್ತು ಹಾಡ್ ಹಾಡ್ಕೊಂಡ್ ಅಡ್ಡಾಡ್ತಿರ್ತಾನಲ್ಲ ಅಲ್ಲಿ.
ಹ್ಮ್. ಹ್ಮ್, ಅದ ಒಂದ್ ಕೆಲಸ.
ಹಾ,
ಹ್ಮ್.
ನೀರಾಗ ಕಾಲ್ ಹಿಡ್ಕೊಂಡ್ ನಿಂತ್ರ ಮಜಾ ಬರ್ತತ್ ನೋಡಿ.
ಅದನ್ನ ಇಟ್ಕೊಂಡ್ ಕುಂತ್ರ ಇನ್ನೂ ಬಾಳ ಮಜಾ ಬರ್ತೈತ್ ನೋಡ್ಲೆ.
ಬಿಸಿಲೊಂದ್ ಯಾಪ್ರಿ ಚಡ್ ಡೆರ್ಯಾಂಗ ತಲಿಗೆ ಬಳಾಕತೈತಿ. ಇಲ್ಲೇ ನೆಳ ಕುಂದ್ರ ಯಾವ ಹಾಪ್ ಸೊಳೆ ಮಕ್ಕ ಇಶಾಡಕತ್ತಾವ ಇಲ್ಲಿ. ಇಲ್ಲಿ ಅರಿ ಬಿಲ್ಲಿ ಅದಾವು. ಇದು ಯಾವ್ದೋ ನನಗೆ ಬರ್ಗೆಟ್ಟಿದ್ದದ.
有人。
ಅಯ್ಯೋ ಅಯ್ಯ.
ವಾ, ನೂರು ರೂಪಾಯಿ ಅನ್ ಈ ಅರ್ಬಿ ಎಲ್ಲೇ ನೋಡೇ ನಾನು ಪುನಃ. ಐ, ನನ್ನ ಸಣ್ಣ ಮಗನು ಗೋಪ್ಯಾನ ಇವು. ಐ, ಇವ್ ದೊಡ್ಡ ಮಗ ಸಿರ್ಕ್ಯಾನು ಇವು. ಯಾರು ಗೊತ್ತಿಲ್ಲ. ಆ ಮಕ್ಕಳ್ರಿ
ಏ ಬೈಲ್ಪ ತಪ್ಪ ತಪ್ಪ ತಪ್ಪ.
ನಡಿ ಮ್ಯಾಲ ನಡಿ. ಏ, ಯಾವ ನೀವು ನಿಮ್ಮ ಹೆರ್ದ ನಿಮ್ಮನ್ನ ಸಾಲಿ ಹೋಗ್ರಲ್ಲ ಅಂತ ಕಳ್ಸಿರ ಬರ್ಲೇ ಅಲ್ಲಿ.
ಏ ಅಪ್ಪ, ನಾ ಬರ್ಲಾ ಬರ್ಲಾ.
ಬಾಯ್ಲೆ ಬರ್ದಲ್ಲ ಅರ್ಬಿ ತಗೊಂಡ್ ಹೊಕ್ಕಂಡ್ ಬರ್ಲೆ, ಬತ್ಲೆ ಬರ್ರಿ ನೀವು ಮನಿ ಮಠ. ಏನ ನಿಮ್ಮವ್ರು ನಿಮ್ಮನ್ನ ಸಾಲಿಗೆ ಹೋಗ್ರಿ ಕೆಲ್ಸಕ್ಕೆ ಹೋಗ್ರಿ ಅಂತ ಕಳ್ಸಿರಿ, ಇಲ್ಲಿ ಬಂದು ಇಸಾಡಕತ್ತೀರಿ. ಬರ್ರಿಲೇ.
ನಮ್ಗೂ ಕೊಡ್ರಿ ನೀವು ಅರ್ಬಿ.
ಏ ಕಬ್ಬಿನ ಗಡ್ಡೆ ಹೋಗಿದ್ರಿ ಅದನ್ನ, ಕಬ್ಬಿನ ಗಡ್ಡೆ ಹೋಗಿ.
ಆ ಒಗಿತನ ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಬರ್ರಿ.
ಯಪ್ಪ ಯಪ್ಪ ಇಲ್ಲಪ್ಪ ಯಪ್ಪ ಯಪ್ಪ ಇಲ್ಲಪ್ಪ.
ಆ ಅಡ್ ಅಡ್ಡಾಡಕ್ ಹೋಗ್ತೀರಿ? ಹಾಫ್ ಮಕ್ಳು ಬರೇಲಿ ಮನಿಗ್ ಬರ್ತಿಲ್ಲ?
ಆ ಬರ್ತೇನ್ರಿ, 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 ಬರ್ತೇನ್ರಿ.
ಆ ಬರ್ತೇನ್ರಿ. ಆ ಅರ್ಬಿ ಹಾಕೋಗ್ರಿ ಅಲ್ಲಿ. ಹಾಫ್ ಮಕ್ಳು ಇವ್ ಯಾವ್ಲೇ ಅವ? ಏ ಬಾಲ್ಯಲೇ ಗೋವಿಂದನ ಮಗನ ಬಾಯ್ಲೆ.
ಏ ಅಂಕಲ್, ನಮ್ ಫಸ್ಟ್ ಅರ್ಬಿ ಹಾಕೊಂತೀರಿ, ಆಮೇಲೆ ಏನಾರ ಮಾಡ್ರಿ ನೀವು.
ಹಾ
ಓಣ್ಯಾಗತಿ ಹೊಂಟ್ರಿ ಯಾ ಸುಳೆ ಮಕ್ಳ ಮಕ್ಳ ಅಂತಂದ್ರಿ ಇವ್ರಿಗಂದ್ರ ನಡಿತೈತ್ರಿ, ನಮ್ಗನ್ರ.
ಏನ್ ಏನ್ ಇವ್ರಿಗೆ?
ಇಲ್ಲ ಇಲ್ರಿ ಅಂಕಲ್, ಅಂಕಲ್ ಇಲ್ರಿ ಅಂಕಲ್, ತಪ್ಪಾತ್ರಿ.
ಏ ಏ ಯಾರ್ ಕರ್ಕೊಂಬಂದಾರಲ್ಲ ನಿಮ್ಗೆ ಇಶಾಡಕ್ಕಿಲ್ಲಿ?
ಇವ್ ಇವ ಕರ್ಕೊಂಡ್ ಬಂದಾರ್ರಿ ಇವ್ ಇವ್ರಿ.
ಹಾ ಯಾರ್ ಕರ್ಕೊಂಬಂದಾರ?
ಯಪ್ಪ, ಇವ ಕರ್ಕೊಂಡ್ ಬಂದಾನ ನಮ್ಮ ಬಡ್ಸಿ ಮಗ.
ಏ ಇವ್ ಕೇಳ್ರಿ ಬೇಕಾದ್ರೆ ಅವ ಕರ್ಕೊಂಡ್ ಬಂದಾನ್ರಿ.
ಯಾರ್ ಕರ್ಕೊಂಬಂದಾರ್ಲೆ ನೋಡಲ್ಲಿ, ನನ್ನ ಮಕ್ಕಳು ಸುಳ್ಳು ಹೇಳುದಿಲ್ಲ ನನಗೆ.
ಆ ಏ ನನ್ನ ಸುಳ್ಳಲ್ರಿ, ನನ್ನ ಹೆಸರು ಹಾಕಿದ್ರಿ ಫಸ್ಟ್ ಅವ ಅಂದಾನ್ರಿ, ಮನಿಗ್ ಬಂದ್ ಕರ್ದಾನ್ರಿ. ಬೇಕಾದ್ರ ಕೇಳ್ಬರ್ರಿ ನಮ್ಮ ಮನ್ಯಾಗ.
ಯಾರು ಕರೆದ್ರ? ಹೌದ್ಲಿ ನೀವು ಹೋಗಿದ್ದಿ?
ಅವ ಹೋಗಿದ್. ಆ
ನಿಮ್ಮನ್ನ ಆ ಕೆರೆ ಎಷ್ಟು ದೊಡ್ಡದೈತಿ ನೋಡಾಕತ್ತಿಲ್ಲ. ಆ ಮೂವತ್ತೆಂಟು ಬಾವಿ ಅದಾವ ಇದ್ರಾಗ. ಉನಿಗ್ ಸಾತ್ರಿ ಅಂದ್ರೆ ನಿಮ್ ಹೆಣ ಬರ್ತೈತಿ, ನೀವು ಬರ್ದ್ರ. ಹಾಪ್ ಸೊಳೆ ಮಕ್ಕರಿಯ ಅರ್ಬಿ ಹಾಕೋರಿ, ಹಾಕೋರಿ. ಇದನ್ನ ನೋಡಿ ಇದು ಹಂಗೆ ಹೆಂಗೆ ಆಗೈತಿ ಇದು.
ಹೊಡ್ರಿ ಹೊಡ್ರಿ ಇನ್ನೊಂದ್
ಅರ್ಬಿ ಹಾಕೋರಿ, ಹಾಕೋರಿ ಅರ್ಬಿ. ಎಮ್ಮೆ ಆದಂಗ ಆಗ್ಯಲ್ಲ, ಬುದ್ಧಿ ಗಿದ್ದಿ ಐತಿಲ್ಲ ಇಲ್ಲಿ. ನಿಮ್ಮ ಅವ್ವ ಅದ ಮಾಡಿ ಮಾಡಿ ಒಂದ ಸಾಯಾಕತ್ತೈತಿ. ಹಾಕೋರ್ಲೆ. ಇನ್ನು ಹೊಟ್ಟಿ ಕೂಳಿಲ್ಲ ಏನಿಲ್ಲ, ಇಲ್ಲಿ ಬಂದ ರಾಮ್ ಇಶಾಡ್ಕೊಂತ ಕುಂತ್ ಬಿಡ್ತಿರ್ಲಿ.
ಏ ಅಂಕಲ್, ಏ ನೂರ್ ರೂಪಾಯಿ ಕೊಡ್ರಿ.
ಯಾ ನೂರು ರೂಪಾಯಿ ಯಾವ?
ಏ ನನ್ನೂರ್ರಿ ಅವ ಅವ್ರಿ ಕಾಯಾಗ ಹಿಡ್ದಿದ್.
ಏ ಹೋಗ್ಲಿ ಅಪ್ಪ, ನಾ ನಾನು ಹೆಂಡತಿ ಕಡೆ ಎಸ್ಕೊಂಡ್ ಬಂದೇನೆ
ಏ ಎ ಟಿ ಎಂ ನಾಗಿನ್ ಕಡಕ್ ನೋಡಿ ತಿಕ್ಕೊಂಡ್ ಬಂದೇನ್ರಿ ಈಗ ಈಗ ರೇ.
ನೋಡಿಲ್ದ. ಮಡ್ಚತ್ ನೋಡಿದ, ಕಡಕ್ ನೋಟಿದ.
ಏ ಏ ಏ ತಿಕ್ಕೊಂಡ್ ಬಂದೇನಿಲ್ಲ ಈಗ ಎ ಟಿ ಎಂ ನಾಗ ಮೂರ್ ಮಂದಿ ಹೋಗಿ ತಿಕ್ಕೊಂಡ್ ಬಂದೇವ್ರಿ.
ಆ
ನೀವು ಅಂಕಲ್ ತುಡುಗ್ ಮಾಡಕ್ ಹೋಗ್ಬಿಡ್ರಿ, ಹೇಳ್ರಿ ಬೇಕಾದ್ರೆ ನಿಮ್ಗೆ. ಏ
ಹೌದೌದಪ್ಪ, ನಾ ತಿಕ್ಕೊಂಬಂದೆ ರೊಕ್ಕ.
ಅಂದ್ರ ನಾ ತುಡುಗ ಅಲ್ಲ, ತಕೊಂಡ್ ಬಂದಿರ ಅಂತ ನಾ ತುಡುಗ ಅಲ್ಲಲ್ಲೇ. ಮಕ್ಕಳ ಹಾಕ್ಯಾರ ತಂದೆ ಮೇಲೆ ತುಡುಗ ಹೊರ್ಸಾಕತ್ತಿರಲ್ಲ. ಆ ಆ ತುಡುಗ ನನ್ನ ಮೇಲೆ ಹೊರ್ಸಾಕತ್ತಿರಲ್ಲ.
ಏ ಅಂಕ ಅಂಕಲ್ ಬಿಡ್ರಿ ಅವಂಗ. ಅಂಕಲ್ ರೀ, ನೀವು ಸುಳ್ಳು ಹೇಳಿದ್ರ ಮತ್ ದೇವ್ರ ಶಾಪ ಕೊಡ್ತಾನ ನೋಡ್ರಿ.
ಯಾ ಶಾಂಪಾನು ಇರ್ಲಿ ಹಾಪಾನು ಇರ್ಲಿ, ನನಗೆ ಯಾವ ಶಾಂಪಾನು ಹತ್ತೋದಿಲ್ಲ. ಏನ ನೂರ್ ರೂಪಾಯಿ ಅಂತಾವಲ್ಲೇ ನೀನ್ ನೋಡಿನ ಕಣ್ಣಾರಿ?
ಹತ್ತುಲ್ಲ ಕೊಡ್ರಿ ನನ್ ನೂರ್ ರೂಪಾಯಿ.
ಆ ಈ ನೋಟ್ನ್ಯಾಗ ನಿನ್ ಫೋಟೋದು ಐತಿನ, ನಿನ್ ಹೆಸರುದು ಐತಿನ, ಗಾಂಧೀಜಿದ್ ಎಲ್ಲಾ ನೋಟ್ನ್ಯಾಗ ಐತಿ.
ಫೋಟೋ ಇಲ್ರಿ, ಗಾಂಧೀಜಿದ ಐತಲ್ರಿ. ಹಾ ಕೊಡ್ರಿ ಇಲ್ಲ
ಹ್ಮ್ ಹೋಗ್ಲಿ ಬಾಡ್ಯಾನ ಮಗನ, ಹೇಳಾಕತ್ರ ಕೇಳವಲ್ಲ. ಏ ನಿನ್ ದೋಸ್ತ ಹೌದಿಲ್ಲ, ಹೇಳ ಅವಂಗ, ಹೇಳ ಅವಂಗ.
ಕೊಡ್ರಿ ಅಂಕಲ್.
ಅಂಕಲ ಕೊಡ್ರಿ, ಇಲ್ಲಾಂದ್ರ ನಮ್ಮ ವಾರ ಕರ್ಕೊಂಡ್ ಬಂದ್ ನಿಮ್ ಬಡಿಸಿ ಬಿಡ್ತೀನಿ ನೋಡ್ರಿ.
ನಿಮ್ಮ ವಾರ?
ಹಾ ಮತ್ತೆ.
ನನ್ನ ಮಕ್ಕಳು ಸಾಕು, ನನ್ನ ಹೆಂಡತಿನೂ ಅದ ತಗೋ ನಮ್ಗ.
ಹಾ ಇದ್ರ ಕೊಡ್ರಿ.
ಏನ ಈಗ ಏನ್ಲೇ ನಿಗರ್ ಬಾ ಮಾತಾಡಕತ್ತಿಲ್ಲ, ನನ್ನ ಮಗನ ಹೊರಗೆ ಓದಿ ಏನ?
ನಮ್ಮ ಹಾ ನಮ್ಮ ಅಪ್ಪಾರ ಜಿಮ್ಮಿಗೆ ಹೋಗಾರ ನೋಡ್ರಿ, ಬಂದ್ ಯಾರ ಹೊಡಿತಾರ
ನಮ್ಮ ಅಪ್ಪ ನಾ ಅಪ್ಪ ಪೈಲ್ವಾನ್ ಅದ ನೋಡು, ಮತ್ತ ಸುಳ್ಳ ಹೇಳ್ತಾನ ಸತ್ತಾನಿಗ ಅವ.
ಅಲ್ವಾನ? ಸತ್ತಿದ್ರೆ ಜೀವಂತಿದ್ದಿದ್ರ ಕುಂತಿದ್ರ.
ಅವ್ರ ಬದ್ಲಿ ನಾ ಬಂದನೀಗ. ಏನ ನಡಿ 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 ನಡಿ. ನೂರು ರೂಪಾಯಿ ಅಂತ ಇವಂಗ. ನಡ್ರಿ ನಡ್ರಿ ಮನೆ ನಡ್ರಿ.
ಅಂಕಲ್ ನೂರ್ ರೂಪಾಯಿ ಕೊಡ್ರಿ.
ಕುಡಿಯಾಕಟ್ ರೊಕ್ಕ ಅದು ಸೊಳ್ಳೆ ಮಕ್ಕಳ ನಿಮ್ಮನ ಕಾಲ್ ಮರಿ ಫೋನ್ ಹೊಡಿಲ್ಲ ನಾವ್ ಹಾಕಿರ ರೊಕ್ಕ ಹಾಕು ನಿಮ್ಮನ್ನ. ಒಂದ್ ವಾರ ಆತ್ ಕುಡ್ದಿಲ್ಲ, ಕುಡಿಯಾಕ ರೊಕ್ಕರ ಅದು. ಏನ್ ಕೇಳಿದ್ರ ಕಾಲ್ ಮರ್ಲಿ ಹೊಡೆದಂಗ ಮಾತಾಡತ್ತಾಳ.